ನಡಿ.
ಅಲ್ಲಾಡ್ಸಿರೋದ್ ನಾನಲ್ಲ, ನೀನು.
ಅಯ್ಯೋ, ನಿನಗೆ ಅವ್ನ್ ಕಂಪೇರ್ ಮಾಡ್ಕೊಂಡ್ರೆ ಅವ್ನ್ ಬೆಸ್ಟ್ ಕೊಟ್ಟಿದ್ದೀನಿ.
ಸರಿನಾ? ಲೇ, ಯಾ- ಯಾವ best?
ನಡಿಯಲ್ಲ, ನಡಿಯೋ, ಎಲ್ಲಾದ್ರಲ್ಲೂ ಬೆಸ್ಟ್ ಅವನು.
ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀಯ ನೀನ್ ನನ್ನ ಹತ್ರ?
ಅವನು ಬೆಸ್ಟ್, ಅವನು ಬೆಸ್ಟ್ ಗುರು.
ಈ ವ್ಯಕ್ತಿತ್ವದ ಬಗ್ಗೆ ನೀನ್ ನನ್ನ ಹತ್ರ ಮಾತಾಡ್ತೀಯ?
ನಮಸ್ಕಾರ ಸ್ನೇಹಿತರೆ, ಕನ್ನಡದ ಸೂಪರ್ ಡೂಪರ್ ಶೋ ಅಂತಾನೆ ಕರೆಸಿಕೊಳ್ಳೋ Bigboss show ಅಂತಿಮ ಹಂತದಲ್ಲಿದೆ. ಇನ್ನೇನೋ ಕೆಲವೇ ದಿನಗಳಲ್ಲಿ ವಿನ್ನರ್ ಯಾರು ಅಂತ ಎಲ್ಲರಿಗೂ ತಿಳಿಯಲಿದೆ. Bigboss Kannada season eleven ಮುಗಿಯುವ ಹಂತ ತಲುಪ್ತಾ ಇದ್ದಂತೆ ಮನೆಯಲ್ಲಿ ಸ್ಪರ್ಧಿಗಳಿಗೆ ಆಟ ಕಠಿಣವಾಗ್ತಿದೆ. ಪ್ರಸ್ತುತ ಮನೆಯಲ್ಲಿ ಒಂಬತ್ತು ಜನ ಮಾತ್ರ ಉಳಿದುಕೊಂಡಿದ್ದು ನೇರ ಜಿದ್ದಾಜಿದ್ದಿ ಶುರುವಾಗಿದೆ. ಪ್ರತಿಯೊಬ್ಬರ ಶಕ್ತಿ, ಸಾಮರ್ಥ್ಯ, ಜಾಣ್ಮೆ ಎಲ್ಲವನ್ನೂ ಕೂಡ Bigboss ಅಳೆಯಲು ಶುರು ಮಾಡಿದ್ದಾರೆ. ಹೀಗಾಗಿ ಇನ್ಮುಂದಿನ ಟಾಸ್ಕ್ ಸ್ಪರ್ಧಿಗಳಿಗೆ ಬಿಸಿ ತುಪ್ಪವಾಗಲಿದೆ. ಅಂದಹಾಗೆ ಇಂದು ಕಲರ್ಸ್ ಕನ್ನಡ ವಾಹಿನಿ Bigboss ಮನೆಯ ಒಂದು ವಿಡಿಯೋ ಕ್ಲಿಪ್ ಅನ್ನ ಹಂಚಿಕೊಂಡಿದೆ. ಇದರಲ್ಲಿ ಫಿನಾಲೆ ಟಿಕೆಟ್ಗಾಗಿ Bigboss ಮನೆಯಲ್ಲಿ ಮಾರಾಮಾರಿ ನಡೆದಿದೆ. ಹೌದು, ಇಂದು ಕಲರ್ಸ್ ಕನ್ನಡ ವಾಹಿನಿ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದು ಈ ವಿಡಿಯೋ ಅದ್ಭುತವಾಗಿದೆ. ಈ ವಿಡಿಯೋಗೆ ಯಾರ ಸ್ಥಾನ ಖಾತರಿ, ಯಾರ ಸ್ಥಾನಕ್ಕೆ ಕತ್ತರಿ ಎನ್ನುವ ಕ್ಯಾಪ್ಷನ್ ಕೂಡ ನೀಡಲಾಗಿದೆ. ಈ ವಿಡಿಯೋದಲ್ಲಿ Bigboss ಸ್ಪರ್ಧಿಗಳಿಗೆ ಸರಣಿ ಆಟ ಶುರುವಾಗುತ್ತೆ. ಯಾರು ಆಟ ಚೆನ್ನಾಗಿ ಆಡ್ತಾರೋ ಅವರು ಫಿನಾಲೆಗೆ ಹೋಗಬಹುದು. ಆಟ ಚೆನ್ನಾಗಿ ಆಡದೇ ಇರುವವರು ಫಿನಾಲೆಯಲ್ಲಿ ಭಾಗವಹಿಸುವುದನ್ನ ಕಳೆದುಕೊಳ್ತಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಕ್ಕಾಗಿ ಟಾಸ್ಕ್ ಒಂದನ್ನ Bigboss ಮನೆಯ ಎಲ್ಲ ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಗೌತಮಿ ವಿರುದ್ಧ ಭವ್ಯ, ಹನುಮಂತು ವಿರುದ್ಧ ಧನ್ರಾಜ್, ಚೈತ್ರಾ ವಿರುದ್ಧ ಮೋಕ್ಷಿತಾ, ಉಗ್ರಂ ಮಂಜು ವಿರುದ್ಧ ತ್ರಿವಿಕ್ರಮ್ ಅವರು ಆಟ ಆಡ್ತಿದ್ದಾರೆ. ಈ ಆಟ ತುಂಬಾ ಚೆನ್ನಾಗಿದ್ದು ಪ್ರತಿಯೊಬ್ಬ ಸ್ಪರ್ಧಿಗಳ ಶಕ್ತಿ ಹಾಗೂ ಜಾಣ್ಮೆಯನ್ನ ತೋರಿಸುತ್ತೆ. ಫಿನಾಲೆ ಟಿಕೆಟ್ಗಾಗಿ Bigboss ಮನೆಯಲ್ಲಿ ಬಿಗ್ ಫೈಟ್ ಆರಂಭವಾಗಿದೆ. ಟಾಸ್ಕ್ ಏನು ಅಂದ್ರೆ, ಒಂದು ಕೈಯಲ್ಲಿ ಕೋಲನ್ನ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ನೀರು ತುಂಬಿದ ಬಾಟಲಿಯನ್ನ ಹಿಡ್ಕೊಂಡಿರ್ಬೇಕು. ಕೋಲಿನಿಂದ ಎದುರಾಳಿ ಸ್ಪರ್ಧಿಯ ಬಾಟಲಿಯನ್ನ ಒಡೆದು ನೀರು ಚೆಲ್ಲುವ ಮೂಲಕ ಸ್ಪರ್ಧಿಗಳು ತಮ್ಮ ಕೈಯಲ್ಲಿ ಇರುವ ನೀರು ಕೆಳಗೆ ಚೆಲ್ಲದಂತೆ ನೋಡ್ಕೊಳ್ಬೇಕು. ಹೀಗೆ ಆಟದ ಕೊನೆಯಲ್ಲಿ ಯಾರ ಕೈಯಲ್ಲಿ ನೀರು ಕೆಳಗೆ ಚೆಲ್ಲದಂತೆ ಉಳಿದಿರುತ್ತೋ ಅವರು ಈ ಆಟದಲ್ಲಿ ಜಯ ಸಾಧಿಸ್ತಾರೆ. ಇನ್ನು ವಿಡಿಯೋದಲ್ಲಿ ನೋಡೋದಾದ್ರೆ ಗೌತಮಿ ವಿರುದ್ಧ ಭವ್ಯ ಗೆಲ್ಲಬಹುದು ಅಂತ ಅನ್ಸುತ್ತೆ. ಆನಂತರ ಧನ್ರಾಜ್ ವಿರುದ್ಧ ಹನುಮಂತು ಗೆಲ್ಲಬಹುದು, ಹಾಗೆ ಚೈತ್ರಾ ವಿರುದ್ಧ ಮೋಕ್ಷಿತಾ ಗೆಲ್ಲಬಹುದು ಅನ್ಸುತ್ತೆ. ಇನ್ನು ವಿಡಿಯೋದ ಕೊನೆಯಲ್ಲಿ ಉಗ್ರಂ ಮಂಜು ಹಾಗೂ ತ್ರಿವಿಕ್ರಮ್ ಫೈಟ್ ಮಾಡೋದು ಕಂಡು ಬರುತ್ತೆ. ಇನ್ನು ಈ ಟಾಸ್ಕ್ ಮಾತ್ರ ತುಂಬಾನೇ ಅದ್ಭುತವಾಗಿದೆ. ಪ್ರತಿಯೊಬ್ಬರ ಸಾಮರ್ಥ್ಯ ಅರ್ಥವಾಗಲಿದೆ. ಒಟ್ನಲ್ಲಿ ಯಾರು ಎಷ್ಟು ಬಲಿಷ್ಠರು, ಎಷ್ಟು ಜಾಣರು ಅನ್ನೋದು ಕೂಡ ಈ ಟಾಸ್ಕ್ನಿಂದ ಅರ್ಥವಾಗಲಿದೆ. ಹೀಗಾಗಿ ಇಂದಿನ ವಿಡಿಯೋ ಭಾರಿ ಕುತೂಹಲವನ್ನ ಮೂಡಿಸಿದ್ದು, ಇದರಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಿದೆ.